ಮಾಡಲಿ. ಯಾವನ ರಾಪಿಡೋ ಮಾಡ್ತಾನೋ ಇನ್ನೊಂದು ಮತ್ತೊಂದು ಮಾಡ್ತಾನ, ಇನ್ನು ಟ್ಯಾಕ್ಸ್ ಕೊಟ್ಟ ನೀನು ಅಂತೇಳಿ ಮಾಡ್ತೀನಿ ನೋಡೋಣ. ಆ ದಮ್ ನಮ್ಮ ಸರ್ಕಾರಕ್ಕಿಲ್ಲ, ಆ ದಮ್ ಇಲ್ಲವೇ ಇಲ್ಲ ಸರ್.
ಇಲ್ಲ, ಬಟ್ ಎಲೆಕ್ಷನ್ ಮುಂಚೆ ಬಂದಾಗ ಮಾತ್ರ ಹೌದು ಮಾಡ್ಕೊಡ್ತೀವಿ ಅಂತಾರೆ.
ಓ,
ಎಷ್ಟೋ ಸಂಘಟನೆಗಳು ಬಂದಾಗ, ಆಟೋದವ್ರು ಬಂದಾಗ ಸಂಘಟನೆಗಳು ಯಾವತ್ತಪ್ಪ ನೀವು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಓಟ್ ಹಾಕ್ಸ್ಕೊತಾರೆ, ಮುಗಿದೋಯ್ತು, ಆಯ್ತು.
ಅವರ ಬಾಯಿ ಚಪಲ, ರಾಜಕಾರಣಿಗಳ ಬಾಯಿ ಚಪಲ. ಅವನೇನಾದ್ರೂ ಒಂದು ಸುಳ್ಳು ಹೇಳಿ ಇವ್ರಿಗೆ ಈ ಅದೇನೋ ಹೇಳ್ತಲ್ಲ, ಮೊಣಕೈ ಮೇಲೆ ಬೆಲ್ಲ ಹಾಕ್ಬಿಟ್ಟು ನೆಕ್ಕಳೋ ಮಗನೇ ನೆಕ್ಕಳೋ ಮಗನೇ, ಎಲ್ಲಿಂದ ನೆಕ್ತಾನೆ?
ನಿಕ್ಕು ಅಂದರೆ ಅದು ಈಗ ಬರಲ್ಲ.
ಇವತ್ತು ಹೊರ ರಾಜ್ಯದಿಂದ ಒಬ್ಬ ಬರ್ತಾನೆ ಸರ್, ಅವ್ನು ಬಂದು ಒಂದು ತಿಂಗಳು 2 ತಿಂಗಳಿದ್ದು ಇಲ್ಲಿ ಇಮ್ಮಿಡಿಯೇಟಾಗಿ ಒಂದು ಲೋಕಲ್ ವೋಟರ್ ಐಡಿ ರೆಡಿ ಮಾಡಿಸ್ಕೊಂಡು, ರೇಷನ್ ಕಾರ್ಡ್ ರೆಡಿ ಮಾಡಿಸ್ಕೊಂಡು ಒಂದು ಸೈಟ್ ತಗೊಳ್ತಾನೆ, ಲೋಕಲ್ ಗ್ಯಾಸ್ ತಗೊಳ್ತಾನೆ. ಎಲ್ಲಿಂದ ಬಂತು ಸರ್?
ಕರೆಕ್ಟ್, ಆಧಾರ್ ಕಾರ್ಡ್ ಮಾಡಿಸ್ಕೊತಾನೆ.
ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಆಗತ್ತೆ.
ಏನು ಬೇಕಾದ್ರೆ.
ಅದು ನಿಲ್ಲಬೇಕಿಲ್ಲಿ, ನಿಲ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಮ್ಮ ಲೋಕಲ್ ಇರುವಂತಹ ಎಷ್ಟೋ ಜನ ಯುವಕರಿಗೆ ಕೆಲಸ ಇಲ್ದಂಗೆ ಆಗಿದೆ ಸರ್ ಇಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಅವರು ಏನೋ ಹೊಟ್ಟೆ ಪಾಡಿಗೆ ಗಾಡಿಗಳು ತಗೊಂಡಿರ್ತಾರೆ. ಅಯ್ಯೋ ಎಲ್ಲ ನಾನು EMI ಕಟ್ಟಿದ್ರೆ ಯಾವನೋ ಸೀಸರ್ ಬಂದು ಸೀಸ್ ಮಾಡ್ತಾನೆ, ಇನ್ಯಾವನೋ ಟೆಲಿಕಾಲಿಂಗ್ ಮಾಡಿ ಮಾಡಿ ಹಿಂಸೆ ಕೊಡ್ತಾನೆ, ಮನೆ ಬರ್ತಾನೆ, ಮರ್ಯಾದೆ ಹೋಗುತ್ತೆ.
ಹ್ಞೂ ಹ್ಞೂ
ನಾನು ಇಷ್ಟೊಂದು ಓದ್ಬಿಟ್ಟಿದ್ದೀನಿ, ಅಪ್ಪ ಅಮ್ಮನ ಸಾಕಬೇಕು, ಕೆಲಸ ಎಲ್ಲ ಒಂದು 4 ಕಾಸು ದುಡಿಮೆ ಬರ್ತಿದೆ, ಪಾಪ ಅವ್ರಿಗೆ ಗೊತ್ತಾಗದೆ ಹೋಗ್ತಿದ್ದಾರೆ.
ಎಸ್,
ಪ್ರಾಬ್ಲಮ್ ಆದಾಗ ಅವ್ರಿಗೆ ಗೊತ್ತಾಗ್ತದೆ, ಓ ಇಷ್ಟೊಂದು ದೊಡ್ಡ ಪ್ರಾಬ್ಲಮ್ಮಾ, ನಾಳೆ ದಿವಸ ಸರ್ ಏನಾದರೂ ಆ ಥರ ಆಗೋದು ಬೇಡ, ಆಕ್ಸಿಡೆಂಟ್ ಆಗಿ ಯಾವನೊಬ್ಬನಿಗೆ ಹೆಚ್ಚು ಕಮ್ಮಿ ಆಗೋಯ್ತು, ಸಾಯೋವರೆಗೂ ಇವನೇ ಯಾರು RC owner ಇರ್ತಾನಲ್ಲ ಇವನು ಮತ್ತೆ ಯಾರು ಆಕ್ಸಿಡೆಂಟ್ ಮಾಡಿದವನು ಚಾಲಕ ಇರ್ತಾನೋ ಇವರಿಬ್ಬರೇ ಸರ್ ಅನುಭವಿಸ್ಬೇಕು.
ಮಾಡ್ದವ್ರು ಹಾಂ ಅವನೇ ಒದ್ದಾಡಬೇಕು.
ಹಂಗೂ ಇವಾಗ ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟ್ ಹೋಗಿ RTOಗಳಲ್ಲಿ ಇಲ್ಲ ಟ್ರಾಫಿಕ್ ಪೊಲೀಸ್ ತಿಳ್ಕೊಂಡ್ಲಿ. ಇವತ್ತು ಅವ್ರು ಅನ್ಬೋದು, ಅಯ್ಯೋ ಯಾವನೋ ಮೀಡಿಯಾ ಮುಂದೆ ಕೂತ್ಕೊಂಡು ಏನೋ ಹೇಳ್ತಾನೆ, ಅವ್ನು ಬಿಲ್ಡಪ್ಗೆ ಹೇಳ್ತಾನೆ, ಅವನೇನೋ ಮಾತಾಡೋಕೆ ಹೇಳ್ತಾನೆ, ಪ್ರಚಾರಕ್ಕೆ ಹೇಳ್ತಾನೆ. ಅದಲ್ಲ, ಒಂದು ಟೂ ವೀಲರ್ ಆಕ್ಸಿಡೆಂಟ್ ಆದಾಗ ನಿಮ್ಮದು RC ನಿಮ್ಮ ಹೆಸರಿದೆ, DL ನನ್ನ ಹೆಸರಿದೆ, ಇಬ್ಬರೂ ಅನ್ಭೋಗಿಸ್ತೀವಿ ಸರ್, ಇಬ್ಬರು ಅನ್ಭೋಗಿಸ್ತೀವಿ.
ಹೌದು ಹೌದು ಸರ್. ಇಲ್ಲ, ಅದಕ್ಕೊಂದು ಕಾನೂನು ತರಬೇಕು ಪ್ರದೀಪ್ ಅವರೇ.
ಇದನ್ನ ಎಷ್ಟೋ ಜನ ಪಬ್ಲಿಕ್ ಗೊತ್ತಿಲ್ಲ
ಅವತ್ತು ತುಂಬ ವರ್ಷಗಳಿಂದ ಅದು ಫೈಟ್ ನಡೀತಾ ಇದೆ.
ಸರ್, ತರಲ್ಲ ಸರ್ ಪಾಪ. ಇಲ್ಲ, ಎಷ್ಟೋ ಜನ ಸರ್ ಆಟೋ ಡ್ರೈವರ್ ಒದ್ದಾಡ್ತಿದ್ದಾರೆ, ಕ್ಯಾಬ್ ಡ್ರೈವರ್ ಒದ್ದಾಡ್ತಿದ್ದಾರೆ.
ಎಷ್ಟೋ ಜನ ಆಟೋ ಡ್ರೈವರ್ಗಳು ಪಾಪ ಒದ್ದಾಡ್ತಿದ್ದಾರೆ.
ಇವಾಗ ಕೆಲವೊಂದು ಚಾಲಕ ಸಂಘಟನೆಗಳೆಲ್ಲ ಮಾಡ್ತಾ ಇದ್ದಾವೆ. ನಾವು ಅನ್ಕೊಂಡ್ವಿ, ಇಲ್ಲ ನಾವು ಸ್ವಲ್ಪ ಕೈ ಜೋಡಿಸೇನೋ ಮಾಡೋಣ, ಇಲ್ಲ ಸರ್ ಅದಕ್ಕೆ ನಿಲ್ಸೋದಕ್ಕೆ ಬೇಜಾನ್ ದಾರಿ ಇತ್ತು, ಬಟ್ ನಾವೇ ಅದಕ್ಕೆ ಕೈ ಜೋಡ್ಸೋದು ಬೇಡ ಸರ್.
ಇನ್ನೇನು ಆಗ್ಬಿಡುತ್ತೆ ಆಗ್ಬಿಡುತ್ತೆ ಆಗ್ಬಿಡುತ್ತೆ. ನಿಮ್ಮ ಆಟೋ ಡ್ರೈವರ್ಗಳೇ ಸಂಘಟನೆಯಲ್ಲಿ ಒಗ್ಗಟ್ಟಿಲ್ಲ ಅಂತೀರಾ?
ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಯಾಕೆ ಏನಾಗಿದೆ ಗೊತ್ತಾ, ಈಗ ನೀವೊಂದು ಸಂಘಟನೆ, ನಾನೊಂದು ಸಂಘಟನೆ, ಮತ್ತೊಬ್ಬರೊಂದು ಸಂಘಟನೆ, ನನ್ನ ಹತ್ರ ಒಂದು 50 ಜನ, ನಿಮ್ಮ ಹತ್ರ 50 ಜನ, ಅಲ್ಲೊಂದು 150 ಜನ ಇದ್ದೀವಿ.
ಒಗ್ಗಟ್ಟಿಲ್ಲ ಅಂತೀರಾ? ಹಾಂ, ಅವರೇ ರಾಜಕೀಯ ಮಾಡ್ಬಿಡ್ತಾರೆ. ಹಾಂ
150 ಜನನು ಏಯ್ ಶ್ರೀಯವ್ರು ಮಾಡ್ತಿರೋದು ನಮ್ಮ ಪರವಾಗಿ, ಪ್ರದೀಪ್ ಮಾಡಿದ್ರೆ ನಮ್ಮ ಇನ್ನೊಬ್ಬ ಮಾಡಿದ್ರೆ ನಮ್ಮ ಪರವಾಗಿ, ಯಾರೇ ಮಾಡೋ ಸಪೋರ್ಟ್ ನಾವು ಮಾಡೋಣ, ಅನುಕೂಲ ನಮಗೆ ಅನ್ನೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏ ನಮ್ಮ ಅಧ್ಯಕ್ಷ ಮಾಡ್ತಿಲ್ಲ, ಅವನ್ಯಾರೋ ಅಧ್ಯಕ್ಷ ಮಾಡ್ತಾನೆ, ನಾವೇನಕ್ಕೆ ಅವ್ರ ಹಿಂದೆ ಹೋಗಬೇಕು, ಅವನಿಗೆ ಹೆಸರು ಬತ್ತಿ ಸರ್.
ಏ ಅವನಿಗೆ ಇದಾಗ್ಬಿಡುತ್ತಲ್ಲ.
ಇಲ್ಲಿ ಹೆಸರು ಯಾವನಿಗೆ ಬಂದ್ರೆ ಏನಂತೆ, ಚಾಲಕರಿಗೆ ಅನುಕೂಲ ಆಗುತ್ತೆ, ಅದನ್ನ ಇವ್ರು ಬಳಕೆ ಮಾಡ್ಕೊಳ್ಬೇಕು.
ಕರೆಕ್ಟ್ ಹೇಳಿದ್ರಿ, ಸರಿ ಹೇಳಿದ್ರಿ.
ಇದು ನಾನು ಹೇಳ್ತೀನಿ ಪ್ರತಿಯೊಬ್ಬರಿಗೂ.
ಇಲ್ಲಿ ಒಂದು 50ರಿಂದ 60 ಸಂಘಟನೆಗಳಿದೆಯಾ ಬೆಂಗಳೂರಲ್ಲಿ?
ಖಂಡಿತ ಇದೆ ಸರ್,
ಹಾಂ, ಒಬ್ಬೊಬ್ಬರಿಂದ 20, 30, 50, 100 ಎಷ್ಟೋ ಜನ ಇದ್ದಾರೆ.
ಇಲ್ಲ ಜನಗಳಿದ್ದಾರೆ, ಅವ್ರವ್ರಿಗೆ ತಕ್ಕಂಗೆ ಮಾಡ್ಕೊಂಡಿದ್ದಾರೆ, ಖಂಡಿತ ಇದ್ದಾರೆ.
ಹಾಂ, ಮಾಡ್ಕೊಂಡಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಸೇರಲ್ಲ, ಇದೇ ಸಮಸ್ಯೆ ಅಂತ ಹೇಳ್ತಾರೆ.
ಒಗ್ಗಟ್ಟಾಗಿ ಸೇರಬೇಕು ಇವರೆಲ್ಲ, ಒಗ್ಗಟ್ಟಾಗಿ ಸೇರಿ
ಆದರೆ ಸಪ್ರೇಟಾಗಿ ಮಾತ್ರ ನಮಗೆ ನ್ಯಾಯ ಸಿಗ್ತಿಲ್ಲ ಅಂತ ಮತ್ತೆ ಮಾತಾಡ್ತಾರೆ.
ಒಂದು ಹಾಲದ ಮರ, ಈ ಕೊಂಬೆ ನಾನೇ ಬೆಳೆದಿದ್ದು, ಈ ಕೊಂಬೆ ನಾನು ಬೆಳೆದು, ಈ ಕೊಂಬೆ ನಾನು ಬೆಳೆದು ಅಂತ ಹಂಗಾಗ್ಬಿಟ್ಟಿದೆ.
ಏ ನಾನೇ
ಈ ಹಾಲದ ಮರಗಳಲ್ಲಿ ಚಾಲಕ ಅನ್ನೋ ಪಕ್ಷಿಗಳು ಎಷ್ಟು ಜನ ಅವರೇ, ನನ್ನ ಕೊಂಬೆಲಿ ಇಷ್ಟು ಜನ ಅವರೇ, ಆ ಕೊಂಬೆಲಿ ಅವರೇ, ಈ ಕೊಂಬೆಲಿ ಅವರೇ ಅಂತ ಅವ್ರು ಯೋಚನೆ ಮಾಡಿಬಿಟ್ರೆ ಎಸ್, ಬೇರೆ ಚಾಲಕ ಅನ್ನೋದು ಒಂದೇ ಬೇರಲ್ವಾ ಸರ್?
ಬೇರೆ ಒಂದೇ ಅಲ್ವಾ? ಬೇರೆ ಒಂದೇ ಅಲ್ವಾ? ಕರೆಕ್ಟ್. ಹೌದು.
ಕೊಂಬೆಗಳು ಮಾತ್ರ ಬದಲಾವಣೆ
ಇವತ್ತು ಆಟೋ ಡ್ರೈವರ್ಗಳು ಕರೆಕ್ಟಾಗಿದ್ದರೆ ರ್ಯಾಪಿಡ್ ಅದನ್ನು ಎಂಟ್ರಿ ಕೊಡ್ತಾ ಇರಲಿಲ್ಲ. ಆಟೋ ಡ್ರೈವರು ಕರೆಕ್ಟಾಗಿ ಕೇಳೋ ಜಾಗಕ್ಕೆ ಬರಲ್ಲ.
ಖಂಡಿತ
ಈಗಲೂ ಕೂಡ ಜಗಳಗಳಾಗುತ್ತೆ. ಹೇಳ್ತಾರೆ ಯಾರೋ ಒಬ್ಬ ಮಾಡ್ಬಿಡ್ತಾನೆ ಅಂತ. ನಾನು ಇವತ್ತು ಕೂಡ ಬರ್ತೀನಿ, 10 ನಿಮಿಷಕ್ಕೆ 50 ಜನ ಆಟೋ ಡ್ರೈವರ್ಗಳು ನಾನು ಹೇಳೋ ಜಾಗಕ್ಕೆ ಬರಲ್ಲ, ಮೀಟ್ರ್ ಹಾಕಲ್ಲ. ನೀವು ಮೀಟ್ರ್ ಹಾಕೊಳ್ಳಿ, ರ್ಯಾಪಿಡೋದನ್ನು ನಿಮಗೇನು ಎಕ್ಸ್ಟ್ರಾ ದುಡ್ಡು ಕೊಡಲ್ಲ, ಆ ದುಡ್ಡು ನಿಮ್ಗೆ ಅಲ್ಲೇ ಮಿಕ್ಕಳುತ್ತೆ. ಸೊ ಈತನ್ನು ಕೂಡ ಒಪ್ಕೊಳ್ಳಿ ನೀವು, ಇದು ಆಗುತ್ತೆ.
ಸರ್. ಇಲ್ಲ, ಇದು ನಾನು ಒಪ್ಕೊಳ್ತೀನಿ, ಇದಾಗಿದೆ. ಈಗ ಆಟೋ ಡ್ರೈವರ್ ಬುದ್ಧಿ ಸರ್, ಈಗ ಬುದ್ಧಿ ಕಲ್ತಿದ್ದಾರೆ.
ಹಾಂ, ಅದಕ್ಕೆ ಅವರು ಬರೋದಕ್ಕೆ ಜಾರಿ ಆಗೋಯ್ತು. ಹಾಂ, ಅಲ್ವಾ?
ಈಗ ಎಷ್ಟೋ ಜನ ಆಟೋ ಡ್ರೈವರ್ ಏನು ಗೊತ್ತು, ಈಗ ಬುದ್ಧಿ ಸರ್, ಅದು ನಾನು ಒಪ್ಕೊಳ್ತೀನಿ. ಯಾಕೆ ಎಷ್ಟೋ ಜನ ಆಟೋ ಡ್ರೈವರ್ ಇದ್ದಾರೆ, ನಾವು ಕೆಲವೊಂದು ವೀಡಿಯೋಗಳು ನೋಡಿದ್ದೀವಿ.
ಅಲ್ಲ, ಈಗ ಬುದ್ಧಿ ಕಲ್ತಿದ್ರಲ್ಲ, ಅದು ನಮ್ಗೆ ಬದಲಾವಣೆ.
ಈಗ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಗೊತ್ತಾಯ್ತು ಅವ್ರಿಗೆ, ಇವತ್ತು ನಾನು ಅಲ್ಲಿ ಹೋಗಲ್ಲ ಇಲ್ಲಿ ಹೋಗಲ್ಲ ಅಂದರೆ ನನ್ನ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ, ನನ್ನ ಹೆಂಡತಿ ಮಕ್ಕಳಿಗೆ ಏನು ಕೊಡಬೇಕು, ಸಾಯಂಕಾಲ ಮನೆಗೆ ತೊಗೊಂಡು ಮನೆಗೆ ಹೋದ್ರೆ ದುಡ್ಡು ಕೊಡ್ಬೇಕು ಅನ್ನೋದು ಅವ್ರ ಮನ್ಸಿಗೆ ಬಂದು ಖಂಡಿತ ಬರ್ತೀವಿ ಸರ್. ನಾನು ನೋಡ್ತಿದ್ದೀನಲ್ಲ, ಈಗ ಕರೆದ್ರೆ ಸಾಕಪ್ಪ ಬಾಡಿಗೆ ಹೋಗೋಣ ಅನ್ನೋ ಮಟ್ಟಕ್ಕೆ ನಮ್ಮ ಡ್ರೈವರ್ಗಳಿಗೆ ಬದಲಾಗಿದ್ದಾರೆ ಸರ್.
ಬಂದಿದ್ದಾರೆ.
ಯಾಕೆ ನನಗೆ ಸಂಘಟನೆ ಇಲ್ಲ ಅಂತೇಳಿ ನಾನು ಅವ್ರ ಮೇಲೆ ಹೇಳೋದಂತಲ್ಲ, ಈಗ ಬದಲಾಗಿ ನಾನು ನೋಡಿದ್ದೀನಿ, ಎಷ್ಟೋ ವಿಡಿಯೋಗಳಲ್ಲಿ ನೋಡಿದ್ದೀನಿ, ಎಷ್ಟೋ ಜನ ಡ್ರೈವರ್ಗಳು ಆ ಕೆಲಸಗಳು ಮಾಡಿದ್ದಾರೆ.
ಸೊ ಹಾಗೆ ಬಂದಾಗ ಗ್ರ್ಯಾಜುವಲಿ
ಏ ಬರಲ್ಲ, ಅಷ್ಟೇ ಕೊಡ್ಬೇಕು ಇಷ್ಟೇ ಕೊಡ್ಬೇಕು ಕೇಳಿದ್ರು ಇದ್ದಾರೆ. ಅದು ಯಾರು ಗೊತ್ತ, ಯಾರೋ ಒಬ್ಬೊಬ್ಬರು ಮಾಡೋದು. ಈಗ ನಾನು ಆಗ್ಲೇ ಹೇಳೋದಲ್ಲ ಈ ಪೊಲೀಸರ ಬಗ್ಗೆ, 1% ಒಳ್ಳೆಯವರಿದ್ರೆ 99% ಕೆಟ್ಟವರಿದ್ದಾರೆ ಅಂತಲ್ಲ. ನಮ್ಮ ಡ್ರೈವರ್ಗಳು ಕೆಲವೊಬ್ರು ಕೆಟ್ಟವ್ರು ಇದ್ದಾರೆ ಸರ್, ಇದ್ದಾರೆ.
ಇದ್ದಾರೆ ಇದ್ದಾರೆ ಇಲ್ಲಿ.
ಆ ಥರದಿಂದ ಕೆಲವೊಂದು ಈ ಥರ ಆಗಿದೆ.
ನನಗೊಂದು ಆಸೆ ಏನು ಗೊತ್ತಾ, ತುಂಬ ವರ್ಷದಿಂದ ಹೋರಾಟ ನಾನು ಕೂಡ ನೋಡ್ತಾ ಇದ್ದೀನಿ, ನಾನು ರ್ಯಾಪಿಡೋ ವಿರುದ್ಧನೂ ಕೂಡ ಮಾಡಿದ್ದೀನಿ. ಅಂದರೆ ಸಿಸ್ಟಮ್ ಅಂದರೆ ಕಾನೂನಿನ ದುರ್ಬಳಕೆ ವಿರುದ್ಧ ಮಾಡಿ ಮಾತಾಡಿದ್ದೀನಿ.
ಹೌದು
ಅಲ್ಲಿ ಅವ್ರು ಏನಂತಂದ್ರೆ, ಅಯ್ಯೋ ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಾ ಅಂತ. ಅವ್ರು ನಿಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇಲ್ಲ, ನೀವು ಕಾನೂನು ಬೇಕಾದ್ರೆ ಮಾಡಿಸ್ಕೊಳ್ಳಿ. ಇಲ್ಲ ಆಟೋ ಡ್ರೈವರ್ ಡಿಮ್ಯಾಂಡ್ ಏನಂತಂದ್ರೆ, ಹಂಗ ನಮಗೂ ವೈಟ್ ಬೋರ್ಡ್ ಮಾಡಿಬಿಡಿ, ಇಲ್ಲ ಅವ್ರಿಗೂ ಯೆಲ್ಲೋ ಬೋರ್ಡ್ ಮಾಡಿ, ಅದನ್ನು ಮಾಡ್ತಾ ಇಲ್ಲ.
ಹೌದು, ಇವರು ಹೌದು ಸರ್. ಈಗ
ಈಗ ನಾನು ನನ್ನ ಕಾರ್ ತೊಗೊಂಡಿದ್ದೀನಿ ಸರ್, ವೈಟ್ ಬೋರ್ಡ್ ಇದೆ, ಹಂಗಾರೆ ನಾನು ಹೋಗ್ಬಿಟ್ಟು ಬಾಡಿಗೆ ಹೊಡ್ಕೊಂಡ್ ಬಂದ್ಬಿಟ್ರೆ ಏನು ಅನ್ಸುತ್ತೆ ಹಾಗಾದ್ರೆ?
ಹಾಂ ಹ್ಞೂ ಸರ್, ಸರ್ಕಾರ ಸರ್, ಹೌದು ಸರ್.
ನಮ್ಗೆ ಯೆಲ್ಲೋ ಬೋರ್ಡ್ ಅಂತ ಕೊಡೋದು ಯಾಕೆ ಅಂತ?
ಹಾಂ, ಇದಕ್ಕೆ ನಾನು ಹೇಳಕ್ಕೆ ಬಂದೆ ಸರ್, ಎಲ್ಲೋ ಬೋರ್ಡ್ ಅಂತ ಕೊಡೋದು ಕಮರ್ಷಿಯಲ್ ಓಡಾಡೋದಕ್ಕೆ ಮಾತ್ರ ಎಲ್ಲೋ ಬೋರ್ಡ್ ಅಂತ ಕೊಡೋದು.
ಹಾಂ,
ಈಗ ಕೆಲವೊಂದು ಈಗ 4+1 ಅಂತ ಇರ್ತಾವಲ್ಲ ಸರ್, ವರ್ಷಕ್ಕೊಂದ್ಸರಿ ಟ್ಯಾಕ್ಸ್ ಕಟ್ಟಬೇಕು.
ಹ್ಞೂ, ಹೌದು ಹೌದು, ಹ್ಞೂ
7+1 ಇರ್ತವೆ, 3 ತಿಂಗಳು ಕಟ್ಟಬೇಕು. ಈ ಥರ ಮಾಡಿದ್ದಾರೆ. ಇವೇನಾದರೂ ಇವನು ಯಾವನೋ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಸಚಿವನಲ್ಲ, ಇವನು ಕರೆಕ್ಟಾಗಿ ಕಾನೂನು ತಿಳ್ಕೊಂಡ್ರೋನಾಗೆ ಇವನು ಯೋಗ್ಯವಾದ ವ್ಯಕ್ತಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ನಂಗಿತ್ತು ಅಂದರೆ ತಾಕತ್ತಿದ್ರೆ ಮಾಡಲಿ ಸರ್, ಎಲ್ಲಾನು ವೈಟ್ ಬೋರ್ಡ್ ನೋಡೋಣ, ಬಸ್ಸು ಕಾರ್ ಎಲ್ಲ ವೈಟ್ ಬೋರ್ಡ್ ಮಾಡಲಿ ಸರ್ ನೋಡೋಣ.
ಹ್ಞೂ
ಯಾಕೆ ಸರ್ ಟ್ಯಾಕ್ಸ್ ಕಟ್ಟಬೇಕು? ಇಲ್ಲಿ ಟೂ ವೀಲರ್ ಓಡಾಡ್ತಾವ್ರಲ್ಲ, ಅವ್ರು ಕಮರ್ಷಿಯಲ್ ಮಾಡ್ತಾರೆ, ವೈಟ್ ಬೋರ್ಡ್ ಟೂ ವೀಲರ್ ಮಾಡ್ಬೋದು.
ಹ್ಞೂ ಏನು ಬರ್ತದೆ ನಿಮಗೆ ಟ್ಯಾಕ್ಸ್ ಏನು ಬರ್ತದೆ ಅಂತ?
ಹಂಗೆ ಇವ್ರನ್ನೂ ಕೊಡಲಿ, ಟ್ಯಾಕ್ಸ್ ಏನು ಬರ್ತೀನಿ ನಿಲ್ಲಿಸಿ, ಟ್ಯಾಕ್ಸ್ ನಿಲ್ಲಿಸ್ಬಿಡ್ಲಿ.
ಹಾಂ, ನಿಮ್ಗೆ ಏನು ಪ್ರಾಫಿಟ್ ಬರ್ತದೆ? ಎಷ್ಟು ರ್ಯಾಪಿಡ್ ಬೈಕ್ಗಳಿದೆ, ಏನು ಮಾಡ್ತಾ ಇದೆ ಹಾಗಾದರೆ?
ಹಾಂ ಹೌದು, ಎಷ್ಟು ಬೈಕ್ ಇದೆ ಸರ್? ಇವರೆಲ್ಲ ತಗೊಳ್ತಿಲ್ಲ, ಇವರೆಲ್ಲ ಕಮರ್ಷಿಯಲ್ ಮಾಡ್ತಾರಲ್ಲ. ಆಟೋದವನು ಎಲ್ಲೋ ಬೋರ್ಡ್, ಅವನು ಟ್ಯಾಕ್ಸ್ ಕಟ್ಟಬೇಕು, ಕಾರವನು ಟ್ಯಾಕ್ಸ್ ಕಟ್ಟಬೇಕು, ಇವ್ರು ಮಾತ್ರ ಎಲ್ಲೋ ಬೋರ್ಡೇ ಓಡಾಡಬೇಕು.
ಹ್ಞೂ
ಇವ್ನು ಟೂ ವೀಲರ್ ವೈಟ್ ಬೋರ್ಡ್ ಇಟ್ಕೊಂಡು ಹಾಂ ಟೂ ವೀಲರ್ ಜೋಬಲ್ಲಿ ಹಾಕೊಂಡು ನೋಡೋದು.
ಹ್ಞೂ ಟ್ಯಾಕ್ಸ್ ಕಟ್ಟಂಗಿಲ್ಲ, ಅವ್ನು ಬರೋ ದುಡ್ಡೆಲ್ಲ ಅವ್ನ ಜಾಬ್ಗೆ ಹಾಕೊಂಡು ಅವ್ನು ಹೋಗೋದು.
ಇಲ್ಲ ಮಾಡಂಗಿದ್ರೆ ಟೂ ವೀಲರ್ನು ಟ್ಯಾಕ್ಸ್ ಕಟ್ಟಕ್ಕೆ ಮಾಡಲಿ.
ಹ್ಞೂ
ಯಾವನ ಅವನ್ ರಾಪಿಡೋ ಮಾಡ್ತಾನೋ ಇನ್ನೊಂದು ಮತ್ತೊಂದು ಮಾಡ್ತಾನ, ಇನ್ನು ಟ್ಯಾಕ್ಸ್ ಕಟ್ಟೋ ನೀನು ಅಂತೇಳಿ ಮಾಡ್ತೀನಿ ನೋಡೋಣ. ಆ ದಮ್ ನಮ್ಮ ಸರ್ಕಾರಕ್ಕಿಲ್ಲ, ಆ ದಮ್ ಇಲ್ಲವೇ ಇಲ್ಲ ಸರ್.
ಇಲ್ಲ, ಬಟ್ ಎಲೆಕ್ಷನ್ ಮುಂಚೆ ಬಂದಾಗ ಮಾತ್ರ ಹೌದು ಮಾಡ್ಕೊಡ್ತೀವಿ ಅಂತಾರೆ.
ಓ,
ಎಷ್ಟೋ ಸಂಘಟನೆಗಳು ಬಂದಾಗ, ಆಟೋದವ್ರು ಬಂದಾಗ ಸಂಘಟನೆಗಳು ಯಾವತ್ತಪ್ಪ ನೀವು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಮುಗಿದೋಯ್ತು.
ಅವರ ಬಾಯಿ ಚಪಲ, ರಾಜಕಾರಣಿಗಳ ಬಾಯಿ ಚಪಲ.
ಆಯ್ತು.
ಅವನೇನಾದರೂ ಒಂದು ಸುಳ್ಳು ಹೇಳಿ ಇವ್ರಿಗೆ ಈ ಅದೇನೋ ಹೇಳ್ತಲ್ಲ, ಮೊಣಕೈ ಮೇಲೆ ಬೆಲ್ಲ ಹಾಕ್ಬಿಟ್ಟು ನೆಕ್ಕಳೋ ಮಗನೇ ನೆಕ್ಕಳೋ ಮಗನೇ, ಎಲ್ಲಿಂದ ನೆಕ್ತಾನೆ?
ನೆಕ್ಕು ಅಂದರೆ ಹಾಂ, ಅದು ಈಗ ಬರಲ್ಲ, ಆಗಲ್ಲ. ಸೊ ಹಂಗಾಗಿದೆ. ನಿಜ ಕೂಡ ಆಟೋ ಡ್ರೈವರ್ ಸಂಘಟನೆ ವಿರುದ್ಧನೂ, ಅಂದ್ರೆ ಅವ್ರ ಪರವಾಗಿ ಕೂಡ ಅವರು ಕೆಲಸಗಳು ಮಾಡಿದ್ರು, ರ್ಯಾಪಿಡೋ ವಿರುದ್ಧನೂ ಕೂಡ ಕೆಲಸಗಳು ಮಾಡಿದ್ರು ಪ್ರದೀಪ್ ಅವರು.
ಈ ಥರ ಆಗೋಗಿದೆ ರಾಜಕಾರಣಿಗಳ ಕೆಲಸ. ಮಾಡಿದ್ವಿ ಸರ್ ಸಾಕಷ್ಟು. ಓಲಾ ಊಬರ್ಗೆ ಆಪೋಸಿಟ್ ಆಗಿ ನಂದೇ ಒಂದು ಟ್ಯಾಕ್ಸಿ ಸರ್ವಿಸ್ ಮಾಡಿದೆ.
ಬಟ್ ಆದರೂ ಹಾಂ
ಆ ಟೈಮಿಗೆ ನಮ್ಮ ಡ್ರೈವರ್ಗಳು ಸಪೋರ್ಟ್ ಮಾಡಲಿಲ್ಲ. ಜೊತೆಲಿದ್ದರು ಆಚೆ ಹೋಗಿ ಕುಮಾರಸ್ವಾಮಿ ಅವ್ರಿಗೆ ಹೇಳಿ HDKಗೆ ಬಂತು ಯಾವುದೋ ಒಂದು ಬಂತು. ನಾನು ಅವಾಗ ನಿಜ ಒಂದು ಒಳ್ಳೆ ಪ್ಲಾನ್ ಇಟ್ಕೊಂಡಿದ್ದೆ ಸರ್. ಒಂದು ದಿನಕ್ಕೆ ಒಬ್ಬ ಡ್ರೈವರ್ 100 ರೂಪಾಯಿ ಪೇ ಮಾಡಲಿ, 20,000 ಜನ <coughs> ಡ್ರೈವರ್ ಇಟ್ಕೊಂಡ್ರೆ 6 ಕೋಟಿ ರೂಪಾಯಿ ಒಂದು ತಿಂಗಳು ನಮ್ಗೆ ಇನ್ಕಮ್ಮು ಸರ್. ಸತ್ಯವಾಗಿ ಹೇಳ್ತೀನಿ, ಬೇಕಾದ್ರೆ ಅದು ಯಾವನಾದರೂ ಕೇಳಿದ್ರೆ ದಾಖಲೆ ಇವತ್ತು ಮನೆಗೆ ಕೊಡ್ತೀನಿ.
ಹ್ಮ್ ಹ್ಮ್
ನಾನು ಅದರಲ್ಲಿ 6 ಕೋಟಿ ರೂಪಾಯಿ ಸರ್ ನಾನು ಪರ್ ಮಂತ್ ಪ್ಲ್ಯಾನ್ ಮಾಡಿದ್ದು. 1.25 ಕೋಟಿ ರೂಪಾಯಿ ಡ್ರೈವರ್ ಫಂಡ್ ಅಂತಲೇ ಇರಬೇಕು. ಯಾವನಾದರೂ ಕೇಳಿದಾಗ ತಾಳೆ ಡ್ರೈವರ್ ಫಂಡ್ ಇದು ಬಳಕೆ. ಅವಾಗೆಲ್ಲ ಡ್ರೈವರ್ಗಂದ್ರೆ ಕಂಡಾಗ ಸ್ವಲ್ಪ ಇದು ಮಾಡ್ತಿದ್ರು, ನಮ್ಮ ಡ್ರೈವರಿಂದ ಫಂಡ್ ಹೋಗ್ಬೇಕಂತಲೂ ಮಾಡಿದ್ದೆ.
ಹ್ಮ್
ಇನ್ನು 1.25 ಕೋಟಿ ರೂಪಾಯಿ ನಮ್ಮ ಆರ್ಮಿ ಫಂಡು, 1.25 ಕೋಟಿ ರೂಪಾಯಿ ರೈತರಂತಲೇ ಫಂಡ್ ಹೋಗಲಿ, ಇನ್ನು 1.25 ಕೋಟಿ ಸಿಗುತ್ತೆ ನನಗೆ. ಬೇಜಾನ್ ಆಗೋಯ್ತು.
ಹ್ಮ್ ಹ್ಮ್
ನನ್ನ ಸ್ಟಾಫ್ನ ಮೇಂಟೈನ್ ಮಾಡ್ಕೊಂಡು ಬೇಜಾನು ಆ ಮಟ್ಟಕ್ಕೆ ಯೋಚನೆ ಮಾಡಿ ಮಾಡಿದೆ ಸರ್ ನಾನು.
ಅದೇ ನಿಮ್ಗೆ ಯಾಕೆ 1 ಕೋಟಿ ಕಾಲ್ ಮಿಕ್ಕತ್ತೆ ಅಂತ ಅವ್ರು ಪ್ಲಾನ್ ಮಾಡ್ಕೊಂಡ್ರು. ಈಗ ಅವ್ರವ್ರ ಕಾಲ್ ಮೇಲೆ ಅವರೇ ಕಾಲ್ ಹಾಕೊಂಡ್ರು.
ಸರ್ ನಿಜವಾಗೂ ಸರ್ ಡ್ರೈವರಿಂದ ಫಂಡ್ ಹೋಗ್ಬೇಕು, ಆರ್ಮಿಯಿಂದ ಫಂಡ್ ಹೋಗ್ಬೇಕು, ರೈತರಿಂದ ಫಂಡ್ ಹೋಗ್ಬೇಕು, ಅದು ಅವ್ರದ್ದು ಅಂತ ಸೇವ್ ಮಾಡಬೇಕು ಸರ್.
ಸೊ ಇದು
ವಿತ್ ನಾನು ಡ್ರಾಫ್ಟೇ ಮಾಡಿಸಿದ್ದೆ ಸರ್, ಮಾಡಿಸಿ ಎಲ್ಲ ರೆಡಿ ಮಾಡಿ ಮಾಡಿದ್ದೆ.
ಇಲ್ಲ, ಲೇಟ್ ಆದ್ರೂ ಕೂಡ ನಾವು ಏನಾದ್ರು ಮಾಡ್ಲೇಬೇಕಾಗತ್ತೆ.
ಪಬ್ಲಿಕ್ ನನಗೆ ಕೈ ಹಿಡ್ದಿಲ್ಲ ಅಷ್ಟೇ.
ಅದೇ ಇಲ್ಲೇನಾಗುತ್ತೆ ಅಂದ್ರೆ ಹೊಸ ಹೊಸ ಗ್ಯಾಪು.
ಇಲ್ಲ ಸರ್, ಈಗ ಸುಮ್ಮನಾಗ್ಬಿಟ್ಟೆ. ಈಗ ಸುಮ್ಮನಾಗಿ ಈಗ
ಈಗ ಸಂಘಟನೆ ಯಾವಾಗ ಶುರು ಮಾಡ್ತಾರೆ ಹೇಳಿ ನನಗೆ?
ಸರ್ ತಿರ್ಗಾ ಸಂಘಟನೆ ಇವತ್ತೆಷ್ಟು ಸರ್ ತಾರೀಕು? ಇವತ್ತು 12 ಸರ್ ತಾರೀಕು, 12 ಎಳ್ಳು ಅಷ್ಟೇ.
12 ಸಂಕ್ರಾಂತಿ ಬಂತು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಬೇಕು, ಒಂದು ಒಳ್ಳೆ ವಿಷಯ ಕೊಡಿ ಹಾಗಾದ್ರೆ.
ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹಬ್ಬ ಕಳೆದು ಮಾರನೇ ದಿಸೆಯಿಂದ ತಿರ್ಗಾ ಜೈ ಭಾರತ ಯುವ ಸೇನೆ ಸಂಘಟನೆ ತಿರ್ಗಾ ಶುರುವಾಗುತ್ತೆ. ಕರ್ನಾಟಕದ ಎಲ್ಲ ರಾಜ್ಯಗಳಲ್ಲೂ ಇವತ್ತು ನನ್ನ ಪದಾಧಿಕಾರಿಗಳಿದ್ದಾರೆ, ಇವತ್ತು ಕೆಲಸ ಕಾರ್ಯಗಳು ಮಾಡ್ತಾರೆ, ಫೋನ್ ಮಾಡ್ತಾರೆ, ಆಯ್ತು ಮಾಡ್ರಪ್ಪ ಸಂಬಂಧಪಟ್ಟ ಅಧಿಕಾರಿ ನಾನೇನೋ ಫೋನ್ ಮಾಡಿ ಹೇಳ್ತೀನಿ ಅಂತಿದ್ದೀನಿ. ಅದು ಬಿಟ್ಟು ಸರ್ ತಮಿಳ್ನಾಡು ಜೈ ಭಾರತ ಯುವ ಸೇನೆ ಮಾಡಿದ್ದೀನಿ, ಕೇರಳದಲ್ಲಿ ಮಾಡಿದ್ದೀನಿ, ಆಂಧ್ರದಲ್ಲಿ ಮಾಡಿದ್ದೀನಿ ಸರ್ ನಾನು.
ಹ್ಮ್
ಪಾಪ ಅವ್ರನ್ನೆಲ್ಲ ಮಾಡಿ ನನ್ನ ಕೆಲಸ ಕಾರ್ಯಗಳು ನೋಡಿಕೊಂಡು ಚೆನ್ನಾಗಿದ್ರು. ಈಗ ಅದಾದ್ಮೇಲೆ ನಾನು ಸ್ವಲ್ಪ ಸುಮ್ಮನಾದೆ, ಯಾಕಂದ್ರೆ ಈ ಮದುವೆ ಆಯಿತು, ಇನ್ನೊಂದು ಮದುವೆ ಅನ್ಕೊಂಡಿದ್ದೆ, ಹಂಗಾಗಿ ನಾನು ಸುಮ್ಮನಾಗ್ಬಿಟ್ಟೆ. ಈಗ ನಂದೇ ಒಂದು ಸ್ವಂತ ಉದ್ಯೋಗ ಬೇಕು ಅಂತ ಹೇಳಿ ಏನೋ ಒಂದು ಚಿಕ್ಕದಾಗಿ ನಂದೊಂದು ಏನೋ ಒಂದು ಮಾಡಿಕೊಂಡು ಇದ್ಕಡೆ ಕುಂತ್ಕೊಂಡಿದ್ದೀನಿ.
ಓಕೆ, ಸೊ ಶುರುವಾಗತ್ತೆ ನಿಮ್ಮ ಜೈ ಭಾರತ್ ಯುವ ಸೇನೆ.
ಈಗ ತಿರ್ಗಾ ಸರ್ 100% ಹಬ್ಬ ಕಳೆದು ಮಾರನೇ ದಿನದಿಂದ ಪ್ರದೀಪ್ ಮತ್ತೆ ರಸ್ತೆಗೆ ಬೀಳ್ತಾನೆ, ಅನ್ಯಾಯದ ವಿರುದ್ಧ ಹೋರಾಡ್ತಾನೆ. ಇನ್ನು ಎಷ್ಟೇ ಕೇಸ್ಗಳಾದ್ರೂ ಹಾಕ್ಸ್ಕೊಳಕ್ ರೆಡಿ ಇದ್ದೀನಿ, ಎಷ್ಟೇ ಸರಿ ಜೈಲಿಗೆ ಕಳಿಸ್ರು ಹೋಗಕ್ಕೆ ರೆಡಿ ಇದ್ದೀನಿ. ನಾನೇನು ಅಯ್ಯೋ ಜೈಲ್ಗೆ ಹೋಗ್ತೇನೆ ಭಯ, ನನ್ನ ಲಾಯರ್ ಇವತ್ತು ನಗ್ತಾರೆ, ಜೈಲ್ಗೆ ಹೋಗ್ತೇನೆ ಸರ್ ಪ್ಲೀಸ್ ಸರ್ ನೀವು ಜಡ್ಜ್ ಮುಂದೆ ರಿಕ್ವೆಸ್ಟ್ ಮಾಡಿಬಿಡಿ ಸರ್, ಓಟ್ ಬರ್ತೀನಿ ಸುಮ್ಮನೆ ಸರ್ 4 ಸಾವಿರ ಆರಾಮಾಗಿ ಇದ್ದು ಬರ್ತೀನಿ ಅಂತೀನಿ. ನಮ್ಮ ಲಾಯರ್ ನಿಜವಾಗೂ ಕೇಳ್ತಾರೆ, ಏನು ಪ್ರದೀಪ್ ಸರ್ ಎಲ್ಲರೂ ಜೈಲ್ಗೆ ಹೋಗ್ಬೇಕಂದ್ರೆ ಬೇಜಾರಾಗ್ತಾರೆ, ಖುಷಿಯಾಗಿ ಹೋಗ್ತಿರಲ್ರಿ ಅಂತಾರೆ. ಯಾಕೆ ಅಂತ ಹೇಳಿದ್ರೆ ನಾನು ಒಳ್ಳೇದು ಮಾಡ್ಬೇಕಾದ್ರೆ ನನಗೆ ಎಷ್ಟು ಖುಷಿ ಪಡ್ತೀನೋ, ನನಗೆ ಕೆಟ್ಟದಾದ ನಾನು ಅಷ್ಟೇ ಖುಷಿ ಪಟ್ಟಿದ್ದೀನಿ ಸರ್.
ಓಕೆ,
ಇದು ನಾನು ಜಬ್ಬು ಕೇಳ್ತಿಲ್ಲ, ನನ್ನ ಜೊತೆಲಿರೋ ಗೊತ್ತು, ನಮ್ಮ ಲಾಯರ್ ಗೊತ್ತು ಸರ್. ಹಣಕ್ಕೆ ಆಸೆ ಪಡ್ತಾರೆ ಅಂಥವ್ರನ್ನ ದೂರ ಇಟ್ಟು ನನ್ನ ಕೆಲಸಕ್ಕೆ ನನ್ನ ಸ್ನೇಹಕ್ಕೆ ಆಸೆ ಪಡುವಂಥ ಮಾಧ್ಯಮದವ್ರನ್ನ ಜೊತೆಲಿ ಇಟ್ಕೊಂಡು ಖಂಡಿತ ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತೀನಿ.
ಇರುತ್ತೆ ಸರ್ ಎಲ್ಲ.
ಮತ್ತೆ ಜೈ ಭಾರತ್ ಯುವ ಸೇನೆ ಸಂಘಟನೆ ಮುಂದುವರಿಸ್ತೀನಿ ಸರ್. ಎಲ್ಲ ನನ್ನ ಪದಾಧಿಕಾರಿಗಳಿಗೂ ಮತ್ತು ಎಷ್ಟೋ ಜನಕ್ಕೆ ನಾನು ಕೆಲಸ ಕಾರ್ಯಗಳು ಮಾಡಿಕೊಟ್ರಂಥ ಸ್ನೇಹಿತರುಗಳಿಗೂ ಪ್ರದೀಪ್ ಮುಂಚೆ ಥರ ಈಗ ಏನು ಈಗ ಕಳೆದ 2 ವರ್ಷದಿಂದ ಎಷ್ಟು ಆ್ಯಕ್ಟಿವ್ ಆಗಿದ್ನೋ ಅದಕ್ಕಿಂತ 2 ಪಟ್ಟು ಆ್ಯಕ್ಟಿವ್ ಆಗಿ ಈ ಹಬ್ಬ ಕಳೆದು ನೆಕ್ಸ್ಟ್ ಡೇಯಿಂದ ರೆಡಿ ಇರ್ತಾನೆ. ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಣ, ಭ್ರಷ್ಟರ ವಿರುದ್ಧ ಹೋರಾಟ ಮಾಡೋಣ, ನಮಗೆ ಸಿಕ್ಕುವಂತಹ ಹಕ್ಕನ್ನು ನಾವು ಪಡೆಯೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್ ವೀಕ್ಷಕರೇ, ಇದು ಪ್ರದೀಪ್ ಅವರು ಮಾತನಾಡಿರುವಂಥದ್ದು. ಜೈ ಭಾರತ್ ಯುವ ಸೇನೆಯ ರಾಜ್ಯಾಧ್ಯಕ್ಷರಾಗಿದ್ದರು. ಈಗ ಮತ್ತೆ ಆರಂಭ ಮಾಡ್ತಾ ಇದ್ವಿ. ಸೊ ಒಂದು ಒಳ್ಳೆ ಹ್ಯಾಂಡ್ ಇರುವಂಥದ್ದು, ಭ್ರಷ್ಟಾಚಾರ ಇರೋ ವಿರುದ್ಧ ಹೋರಾಟ ಮಾಡುವಂಥ ಒಂದು ಸಿಡಿಗುಂಡು ಇರುವಂಥ ಒಂದಷ್ಟು ಜನ ಹುಡುಗರುಗಳು ಬೇಕಾಗಿದ್ದಾರೆ. ಸೊ ಅವ್ರ ಜೊತೆ ಕೈ ಜೋಡಿಸೋಣ. ಮೊದಲು ನಿಮಗೋಸ್ಕರ ನೀವು ಪ್ರಶ್ನೆ ಮಾಡ್ಕೊಳ್ತಾ ಇರಲಿಲ್ಲ, ಜನಗಳಿಗೋಸ್ಕರ ಪ್ರಶ್ನೆ ಮಾಡ್ತಾ ಇದ್ರಿ. ಜನಗಳಿಗೋಸ್ಕರ ಪ್ರಶ್ನೆ ಮಾಡ್ತಾ ಹೋಗಿ ನಿಮ್ಗೆ ಏನು ಬೇಕಾ ಸಿಗ್ತಾ ಹೋಗುತ್ತೆ.
ಸಿಗ್ತಾ ಹೋಗುತ್ತೆ.
ಆದರೆ ಇಲ್ಲಿ ಭ್ರಷ್ಟಾಚಾರಕ್ಕೆ ಯಾವತ್ತೂ ಕೂಡ ಕೈ ಹಾಕ್ಬೇಡಿ. ಒಂದಷ್ಟು ಬದಲಾವಣೆ ಥರ ರೆಡಿ ಆಗೋಣ. ಎಲ್ಲರೂ ಕೂಡ ಸೈಲೆಂಟ್ ಆಗಿಬಿಟ್ರೆ, ಎಲ್ಲರೂ ಮಲ್ಕೊಂಡ್ಬಿಟ್ರೆ ಕಷ್ಟ. ಯಾರಾದರೂ ಒಬ್ಬರಾರು ಎಚ್ಚರಿಕೆ ಅಂದಿರ್ಬೇಕಲ್ವ? ಸಿಸ್ಟಮ್ ವಿರುದ್ಧ ಸಿಡಿದೇಳೋಣ. ಓಕೆ, ಎನಿವೇಸ್ wrightnews 2025ರಲ್ಲಿ ಒಂದಷ್ಟು ಹೊಸ ಕಾರ್ಯಕ್ರಮಗಳ ಜೊತೆ ಬರುತ್ತೆ. ಅದರಲ್ಲಿ ಭ್ರಷ್ಟಾಚಾರದ ವಿರುದ್ಧನೂ ಕೂಡ ಜಾಸ್ತಿ ಆಗಿರುತ್ತೆ. ಇದು ಫ್ರೀ ಕರಪ್ಷನ್ಗೋಸ್ಕರ. ನಮ್ಮ ಸುತ್ತಮುತ್ತ ನಾವು ಜಗತ್ತನ್ನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ನನಗೆ ಗೊತ್ತಿದೆ.
ಹೌದು,
ನನ್ನ ಸುತ್ತಮುತ್ತ ಇರೋಂಥ ಒಂದು 4 ಜನ ಚೇಂಜ್ ಮಾಡಿದ್ರು ಕೂಡ ಅದು ದೊಡ್ಡ ಮಟ್ಟದ ಬದಲಾವಣೆ. 1,000 ಕೋಟಿನಲ್ಲಿ ಒಂದು 10 ಕೋಟಿ ನಮ್ಮ ಸರ್ಕಾರಕ್ಕೆ ಉಳ್ಕೋತು ಅಂತಂದರೆ ಅದು ಕೂಡ ದೊಡ್ಡ ಮಟ್ಟದ ಬದಲಾವಣೆ ಆರಂಭ ಆಗಲಿ. ಇವತ್ತಿನ ಯುವ ಪೀಳಿಗೆ ಪ್ರಶ್ನೆ ಮಾಡುವಂಥ ತಾಕತ್ತನ್ನು, ಧೈರ್ಯವನ್ನು ಬೆಳೆಸ್ಕೊಳ್ಳಿ. ಅದು ನಿಮಗೋಸ್ಕರನೇ ಬೆಳೆಸ್ಕೊಳ್ಳಿ, ಬೇರೆಯವ್ರಿಗೋಸ್ಕರ ಪ್ರಶ್ನೆ ಮಾಡೋಕ್ಕೆ ನಾವಿದ್ದೀವಿ ಅಂತ ಹೇಳ್ತಾ ಪ್ರದೀಪ್ ಅವರೇ, thank you so much.
ಖಂಡಿತ
So ಶುರು ಮಾಡಿ, ನಿಮ್ಮೊಟ್ಟಿಗೆ ನಾವಿರ್ತೇವೆ.
ಖಂಡಿತ ಸರ್, ನಿಮ್ಮ ಸಹಾಯ ನಮ್ಗೆ ಹೇಗೆ ಇರಲಿ.
Thank you.
ಇದು wrightnews.